ಇದು ಮೂರುವರೆ ನಾಲ್ಕು ವರ್ಷದ ಬೆಳೆ ಸರ್. ನಾನು ಈಗ ಫಸ್ಟ್ ಆಲ್ರೆಡಿ ಒಂದು ಬೆಳೆ ತೊಂದಿದ್ದೀನಿ ಸರ್.
ಹ್ಮ್.
ಒಂದು ಬೆಳೆ ಅಂತಂದ್ರೆ ಒಂದು ಹದಿನೆಂಟು ಲಕ್ಷ ತೊಂದಿದ್ದೀನಿ ಸರ್.
ಹ್ಮ್ ಹ್ಮ್ ಹ್ಮ್.
ಹಾ, ಒಂದು ಹತ್ತೆರಡು ಲಕ್ಷ ಇನ್ವೆಸ್ಟ್ ಮಾಡಿದ್ದೇನೆ ಸರ್. ಯಾಕಂತಂದ್ರೆ ಎರೆ ಮಣ್ಣಲ್ಲ ಸರ್ ಇದು, ಪ್ರತಿ ಒಂದು ಎಲ್ಲ ನೀಟಾಗಿ ನೀಟ್ನೆಸ್ ಆಗಿ ಮಾಡಿಸಿದ್ದಾರೆ ಸರ್ ಕೆಲಸ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ನಾನು ಒಂದು ಗೆಸ್ಸನ್ನು ಮಾಡಿಲ್ಲ, ಅನಿಸಿಕೆನೂ ಮಾಡಿಲ್ಲ. ಅಂದ್ರೆ ಸರ್ ಒಂದು ಗಿಡಕ್ಕೆ ಹತ್ತು ಕೆಜಿ ಅವರೇಜ್ ಬಂದಿದೆ ಸರ್.
ಹ್ಮ್ ಹ್ಮ್.
ಹದಿನೆಂಟು ನೂರು ಗಿಡದಲ್ಲಿ ಹದಿನೆಂಟು ಟನ್ ತೆಗೆದಿದ್ದೀನಿ ಸರ್.
First crop.
ಹಾ, ಫಸ್ಟ್ ಕ್ರಾಪ್ ತೆಗೆದಿದ್ದೀನಿ ಸರ್.
ಹ್ಮ್ ಹ್ಮ್.
ಈ ಸತ್ತು ನೋಡ್ಬೇಕು ಸರ್, ನೆಕ್ಸ್ಟ್ ಎಷ್ಟು ಬರುತ್ತೆ ಅಂತ ಇಳುವರಿ ನಿರೀಕ್ಷೆ ಮಾಡಕ್ ಆಗಲ್ಲ.
ಹ್ಮ್ ಪ್ರಮಾಣ ಬೇಕು.
ಎಲ್ಲಾ ಗಿಡಕ್ಕೂ ಪ್ರತಿ ಒಂದು ಗಿಡಕ್ಕೂ ಪ್ರತಿ ಒಂದು ಡೋಸ್ ಹೋಗ್ಬೇಕು, ಕರೆಕ್ಟ್ ಆಗಿ ಮೇಂಟೈನ್ ಆಗ್ಬೇಕು ಸರ್.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಆ ತರ ಎಲ್ಲಾ ತರಕ್ಕೂ ಎಲ್ಲಾ ಗುಂಡಿಗಿನೂ ಪ್ರತಿ ಆ, ಒಂದು ಗ್ರಾಮ ಕೂಡ ಹೆಚ್ಚಿಗೆ ಆಗ್ಲಾರ್ದಂಗ, ಅದಕ್ಕೆ ಹೆಚ್ಚು ಕಡಿಮೆ ಆಗ್ಲಾರ್ದಂಗ ಪ್ರತಿ ಒಂದು ಗಿಡಕ್ಕೂ ಕ- ಅಳತೆ ಮಾಡಿ ಅದು ಗೊಬ್ಬರ ಕೊಡ್ತಿದ್ದೆ.
ಹೆಚ್ಚು ಕಮ್ಮಿ. ಹ್ಮ್ ಹ್ಮ್.
ಎಲ್ಲಾ ಕಡೆ ಅದು ಚುಕ್ಕಿ ರೋಗ, ಅದು ಮತ್ತು ಕಾಯಿ ಸೀಳಿಕೆ ಅದು ಎಲ್ಲ ಬರ್ತದ ಅಂತಂದ್ರೆ ಸರ್, ಇದು ನನ್ನ ತಾಲೂಕದಲ್ಲಿ ಇದು ಒಂದೇ ಪ್ಲಾಟ್ ಇದೆ ಸರ್.
ಹ್ಮ್ ಹ್ಮ್.
ಅದರಿಂದ ಸರಿಯಾಗಿ ನೋಡ್ಕೊಂಡು ಹೋಗೋದ್ರಿಂದ ಯಾವ ಸಮಸ್ಯೆ ಇಲ್ಲ, ಬಂದಿಲ್ಲ ಸರ್, ಬಂದಿಲ್ಲ.
ಸಮಸ್ಯೆ ಬಂದಿಲ್ಲ. ಹ್ಮ್ ಹ್ಮ್.
ಹಾ, ಬಂದಿಲ್ಲ.
ರೈತ ಬಾಂಧವರಿಗೆ ನಮಸ್ಕಾರ. ನಾನ್ ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್.
ನಮಸ್ಕಾರ ಸರ್.
ಇವತ್ ನಾವು ನಮ್ಮ ಕಲಬುರಗಿಯ ಜೇವರ್ಗಿ ತಾಲೂಕಿನಲ್ಲಿದ್ದೀವಿ. ಇಲ್ಲಿ ವಿಶೇಷವಾಗಿ ಒಬ್ಬ ವಿಭಿನ್ನ ರೈತರನ್ನ ಪರಿಚಯ ಮಾಡಿಸ್ತಾ ಇದ್ದೀನಿ. ಇವರು ವೃತ್ತಿಯಲ್ಲಿ ಆಂಬುಲೆನ್ಸ್ ಡ್ರೈವರು, ಡ್ರೈವಿಂಗ್ ವೃತ್ತಿ ಜೊತೆಗೆ ಒಂದು ವಿಶೇಷವಾದಂತ ತೋಟನ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅಂತ ವಿಶೇಷ ರೈತರನ್ನ ಇವತ್ತು ಪರಿಚಯ ಮಾಡಿಸ್ತಾ ಇದ್ದೀನಿ. ನಮಸ್ಕಾರ ಸರ್.
ಸರ್ ನಮಸ್ಕಾರ ಸರ್.
ಸರ್, ಮೊದಲಿಗೆ ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ ಸರ್.
ಸರ್, ನಾನು ಓಗೆಪ್ಪ ಮಲ್ಲಪ್ಪ ಹೊಸಮನಿ ಅಂತೇಳಿ ಸರ್.
ಹಾ.
ನಮ್ದು ಹಾಲಗಡ್ಲ ಗ್ರಾಮ ಸರ್.
ಹಾ ಹಾ.
ನಾವು ಹಾಲಗಡ್ಲ ಗ್ರಾಮದವರು ಸರ್. ನಾವು ಮೂಲತಃ one nought eight driver sir, one nought eight ambulance driver sir.
ಹಾ ಹಾ ಹಾ.
ಅದರ ಜೊತೆಯಲ್ಲಿ ನಾನು ಒಂದು ನಾಲ್ಕು ಎಕರೆ ನಾಲ್ಕು ಎಕರೆ ಒಂಬತ್ತು ಗುಂಟೆ ನಂದು ಜಮೀನಿದೆ ಸರ್.
ಹಾ ಹಾ ಹಾ.
ಆ ಜಮೀನು ನನ್ನ ಡ್ಯೂಟಿ ಜೊತೆನೇ ಸರ್ ನಾನು ಅದು ಜಮೀನನ್ನು ಅಳವಡಿಸ್ಕೊಂಡು ಕೃಷಿನೂ ಮಾಡ್ತಾ ಇದ್ದೀವಿ ಸರ್.
ಡ್ಯೂಟಿ ಜೊತೆಗೆ ಕೃಷಿನೂ ಮಾಡ್ತೀರಿ. ಹಾ ಹಾ.
ಮೊದಲಿಗೆ ನಾವು ಏನಂದ್ರೆ ಒಂದು ಹತ್ತು ಗುಂಟೆ ಚೆಂಡು ಹೂವು ಮತ್ತು ಹತ್ತು ಗುಂಟೆ ಗುಲಾಬ ಈ ತರ ಮಾಡ್ಕೊತ ಹೋಗ್ತಿದ್ದೆ ಸರ್.
ಹ್ಮ್ ಹ್ಮ್ ಹ್ಮ್.
ನನಗೆ ಹತ್ತತ್ತು ಗುಂಟೆದಲ್ಲಿ ಮಾಡ್ಕೊತಿದ್ದೆ ಸರ್.
ಹತ್ತತ್ತು ಗುಂಟೆಯಲ್ಲಿ ಹ್ಮ್ ಒಟ್ನಲ್ಲಿ ಹಾರ್ಟಿಕಲ್ಚರ್ ಕ್ರಾಪೇ ಮಾಡ್ತಾ ಇದ್ರಿ.
Yes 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 sir.
ಹ್ಮ್ ಹ್ಮ್ ಹ್ಮ್.
ಅದರ ಜೊತೆ ಮತ್ತು ನಮ್ಮ ಮಾವನಾರದ್ರ ಭೀಮರಾಯ ಮುಲಿಮನಿ ಅಂತೇಳಿ ಸರ್, ದೇವತ್ಕಲ್ದವರು.
ಹಾ ಹಾ ಹಾ.
ಅವ್ರದ್ದು ಮೂಲತಃ ಅವ್ರದ್ದು ಹಾರ್ಟಿಕಲ್ಚರ್ ಸರ್.
ಹಾ, ದಾಳಿಂಬೆನೇ ಜಾಸ್ತಿ ಬೆಳಿತಾರೆ.
ನಲವತ್ತು ಹಾ ನಲವತ್ತರಿಂದ ಐವತ್ತು ಎಕರೆ ಅವ್ರದ್ದು ಜಮೀನು ಸರ್ ಅವ್ರದ್ದು.
ದಾಳಿಂಬೆಯಲ್ಲೇ ಪ್ರಸಿದ್ಧಿನೂ ಪಡೆದಾರ ಸರ್ ಅವ್ರು.
ಹಾ, ಹೌದು ಹೌದು ಸರ್.
ಹ್ಮ್
ಅವರೆಲ್ಲ ಅವಾರ್ಡನ್ನು ತಗೊಂಡಿದ್ದಾರೆ ಸರ್. ಅವ್ರು ಒಳ್ಳೆ ಮಾರ್ಗದರ್ಶನ ಇದೆ ಸರ್. ಅವ್ರ ಮಾರ್ಗದರ್ಶನದಿಂದ ಒಂದ್ಸಲ ಬಂದು ಸರ್ ಇದರಲ್ಲಿ ನೋಡೋಣ, ಎರೆ ಭೂಮಿ ಇದೆ ಸರ್. ಇದು ಎರೆ ಭೂಮಿಯಲ್ಲಿ ಜಾಸ್ತಿ ಇಳುವರಿ ಬರೋದು ಕಷ್ಟ. ಎಳೆ ಎರೆ ಭೂಮಿಯಲ್ಲಿ ನೋಡಿ ಒಂದ್ಸಲ ಮಾಡಿ ನೋಡೋಣ ಅಂತ ಹೇಳಿ ಕೇಸಿ ಅದು ಟ್ರೈ ಮಾಡಿದ್ರು.
ಹ್ಮ್ ಹ್ಮ್.
ಅದಕ್ಕೆ ಮಾಡೋದಕ್ಕೆಲ್ಲ ಫುಲ್ ಸಪೋರ್ಟ್ ಮಾಡಿದ್ರು ಸರ್.
ಸಪೋರ್ಟ್ ಮಾಡಿದಾರೆ.
ಅವ್ರದ್ದೇ ಎಲ್ಲ ಮಾರ್ಗದರ್ಶನ ಸರ್.
ಹ್ಮ್ ಹ್ಮ್.
ಪ್ರತಿಯೊಂದು ಈ ತರ ಈ ಭೂಮಿಯಲ್ಲಿ ಈ ತರ ಬೆಡ್ ಹಾಕೊಂಡು ಈ ತರ ಮಾಡಿದ್ರೆ ನಮಗೆಲ್ಲ ಅನುಕೂಲ ಆಗುತ್ತೆ, ಅದರ ಜೊತೆ ನಾವು ಈ ತರ ಮಾಡಿದ್ರೆ ಇಲ್ಲಿ ಸಕ್ಸಸ್ ಆಗ್ಬೋದು ಅನ್ನೋ ಒಂದು ಅನಿಸಿಕೆ ಇಟ್ಕೊಂಡು ಅವರೆಲ್ಲ ಮಾಡಿದ್ರು ಸರ್.
ಹ್ಮ್ ಹ್ಮ್. ಹ್ಮ್.
ಅವ್ರ ಕನಸು ನನಸು ಆಯ್ತು ಸರ್. ಅವ್ರ ಜೊತೆನೆ ಅವ್ರು ಹೇಳಿದ ಮಾರ್ಗದರ್ಶನ ಪ್ರಕಾರ ನಾವು ಹೋಗ್ತೀವಿ ಸರ್.
ಚೆನ್ನಾಗಿ ಬಂದ ಸರ್. ಹ್ಮ್ ಹ್ಮ್.
ಏನೇ ಇದ್ದರೂ ಪ್ರತಿ ತಿಂಗಳಲ್ಲಿ ವಿಸಿಟ್ ಮಾಡ್ತಾರೆ ಸರ್ ನಮ್ಮ ಹೊಲಕ್ಕೆ.
ಹ್ಮ್.
ವಿಸಿಟ್ ಮಾಡಿ ಈ ತರ ಈ ತರ ಇದೆ, ಈ ತರ ಯಾವೇ ರೋಗ ಇದ್ರು ಸರ್ ಪ್ರತಿ ಒಂದಕ್ಕೂ ಸಲಹೆ ಕೊಡ್ತಾರೆ.
ಹ್ಮ್ ಹ್ಮ್.
ಅವರೆಲ್ಲ ಹೇಳಿದ ಮಾರ್ಗದರ್ಶನ ಪ್ರಕಾರ ನಾನು ಮಾಡ್ಕೊಂಡು ಹೋಗ್ತಿದ್ದೀನಿ ಸರ್.
ಹ್ಮ್ ಹ್ಮ್.
ಜೊತೆಯಲ್ಲಿ ಡ್ಯೂಟಿ ಜೊತೆಯಲ್ಲಿ ಇದು ಮಾಡ್ತಿದ್ದೀನಿ ಸರ್.
ಡ್ಯೂಟಿ ಜೊತೆಯಲ್ಲಿ ಇದನ್ನ ಸರ್, ನೀವು ಸ್ಟಾರ್ಟಿಂಗ್ ಅಲ್ಲಿ ಹೂ ಮಾಡ್ಬೇಕಾದ್ರೆ ಯಾವ್ಯಾವ ಹೂಗಳನ್ನ ಬೆಳಿತಿದ್ರಿ?
ಹೌದು ಹೌದು ಸರ್, ಹೌದು ಸರ್. ಸರ್, ಫಸ್ಟ್ ನಾವು ಸ್ಟಾರ್ಟಿಂಗ್ ಅಲ್ಲಿ ಚೆಂಡು ಹೂವು ಅಂತ ಮಾಡ್ತಿದ್ದೆ ಸರ್.
ಹ್ಮ್.
ಅದು ಅದು ನಲವತ್ತೈದು ದಿನದ ಬೆಳೆ ಸರ್. ಅದು ಅದು ಒಂದು ಚೆನ್ನಾಗಿ ಇಳುವರಿ ಬರ್ತಿತ್ತು ಸರ್.
ಹ್ಮ್ ಹ್ಮ್ ಹ್ಮ್.
ದಸರಾಕ ಬರಂಗ ನಾನು ಮಾಡ್ಕೋತಿದ್ದೆ ಸರ್. ಅದು ಅದ್ರ ಅದ್ರ ಜೊತೆನೆ ಒಂದು ಸ್ವಲ್ಪ ರದ್ದೆವಡಿಗೆ K V K Chetan sir ಅವರು ಅಂದ್ರು, ಒಂದ್ಸಲ ಹೊಲಕ್ಕೆ ವಿಸಿಟ್ ಕೊಟ್ಟು ನೋಡ್ರಿ, ನಾನು ಒಂದ್ಸಲ ಗುಲಾಬ್ ಮಾಡ್ರಿ ಅಂತಂತಂದ್ರಿ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಅವ್ರೊಂದ್ ಐದ್ನೂರು ಸಸಿ ಕೊಟ್ಟಿದ್ರು ಸರ್ ನನಗ.
ಹ್ಮ್ ಹ್ಮ್.
ಅದ್ರ ಜೊತೆ ಅದನ್ನು ಮಾಡಿದೆ ಸರ್. ಚೆನ್ನಾಗಿ ಬಂತು ಸರ್ ಅದನ್ನು. ಅದು ಚೆನ್ನಾಗಿ ಬಂದು ಆಮೇಲೆ ನನಗೊಂದು ಮನ್ಸಲ್ಲಿ ಬಂತು ಸರ್. ಅವ್ರಿಗೂ ಒಂದ್ ಸರಿ ಸಜೆಷನ್ ಕೇಳಿದೆ ಸರ್, ಇದರಲ್ಲಿ ಪಪಾಯಿ ಮಾಡಿದ್ರೆ ಹೆಂಗೆ, ಮಾವರೆಲ್ಲ ಅಲ್ಲಿ ದಾಳಿಂಬ್ರಿ ಪಪಾಯಿ ಬೆಳಿತಾರೆ, ಅದ್ ಮಾಡಿದ್ರೆ ಹೆಂಗೆ, ಏ ಮಾಡ್ರಿ ಚೆನ್ನಾಗಿ ಆಗುತ್ತೆ ಅಂತಂದ್ರು.
ಹ್ಮ್.
ಅದೇ ಪ್ರಕಾರ ನಾನು ಇದು ಮಾಡ್ಕೊಂಡು ಹೋಗ್ತಿದ್ದೀನಿ ಸರ್.
ಒಟ್ನಲ್ಲಿ ಏನೇ ಮಾಡಿದ್ರು ಹಾರ್ಟಿಕಲ್ಚರ್ ಕ್ರಾಪೇ ಮಾಡಿದ್ದೀರಿ.
ಹೌದೌದು ಹೌದು ಸರ್. ಅದು ಬಿಟ್ರೆ ಮತ್ತೆ ಬೇರೆ ಏನಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್. ಸರ್, ವಿಶೇಷವಾಗಿ ಈ ದಾಳಿಂಬ್ರೆಯನ್ನ ಏ ಯಾವ ಸ್ಪೇಸಿಂಗ್ ಅಲ್ಲಿ ನಾಟಿ ಮಾಡಿರಿ ಸರ್? ಗಿಡದಿಂದ ಗಿಡಕ್ಕೆ ಎಷ್ಟ ಅದ, ಆ, ಸಾಲಿನ ಸಾಲಿಗೆ ಎಷ್ಟ ಅದ್ರಿ?
ಸರ್, ಇದು ಗಿಡದಿಂದ ಗಿಡದ ಎಂಟು ಫೀಟ್ ಸರ್. ಗಿಡದಿಂದ ಗಿಡ ಎಂಟು ಫೀಟ್ ರೀ ಸರ್.
ಹ್ಮ್.
ಹಗಲಲ್ಲಿ ಡಿಸ್ಟೆನ್ಸ್ ಹನ್ನೆರಡು ಫೀಟ್ ಇದೆ ಸರ್. ಇದು ಹನ್ನೆರಡು ಫೀಟ್ ಇದೆ ಸರ್.
ಹ್ಮ್ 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 ಹ್ಮ್.
ಇದು ನಾವು ಎರೆ ಭೂಮಿ ಇದೆ ಅಂತೇಳಿ ಸರ್ ಈ ತರ ಎಲ್ಲ ಬೆಡ್ ಮಾಡ್ಕೊಂಡಿದ್ವಿ ಸರ್.
ಹ್ಮ್ ಹ್ಮ್.
ಇಲ್ಲ ಅಂತಂದ್ರೆ ನಡೆಯಲ್ಲ ಸರ್.
ಹೌದು ಸರ್.
ಯಾಕಂದ್ರೆ ಮಳೆ ಜಾಸ್ತಿ ಆಯ್ತಪ್ಪ ಅಂತಂದ್ರೆ, ತಂಪು ಜಾಸ್ತಿ ಆದ್ರೆ ನಡೆಯಲ್ಲ ಈ ಗಿಡಕ್ಕ.
ಹ್ಮ್.
ಆ ತರ ಗೈಡ್ ಲೈನ್ ಸರ್, ಮೂಲಿ ಮನೆಯವರ ಗೈಡ್ ಲೈನ್ ಸರ್ ಅವರು.
ಹ್ಮ್ ಹ್ಮ್.
ಆಕ್ಚುಲಿ ನೀಟಾಗಿ ಅವರೆಲ್ಲ ಪ್ರತಿಯೊಂದು ಕೆಲಸನು ನೀಟಾಗಿ ಮಾಡಿ ಇದು ಮಾಡಿದ್ದಾರೆ ಸರ್.
ನೀಟ್ ಪರ್ಫೆಕ್ಟ್. ಸಸಿ ಯಾವ ಸಸಿಗಳನ್ನ ಆಯ್ಕೆ ಮಾಡ್ಕೊಂಡ್ರಿ ಸರ್ ನೀವು?
ಸರ್, ಇದು ಸಸಿ ಎಲ್ಲಕ್ಕಂದ್ರೆ ನಮ್ಮ ಮಾವರ ತೋಟದಲ್ಲೇ ಸರ್ ಗೋಟಿ ಕಡಿಸಿದ್ದಿದೆ.
ಹ್ಮ್.
ಇದು ಕೇಸರ್ ಅಂತ ಬರುತ್ತೆ ಸರ್ ದಾಳಿಂಬ್ರೆಯಲ್ಲಿ.
ಕೇಸರ್. ಹ, ಅಂದ್ರೆ ಇದ್ರದ್ದು ಏನ್ ವಿಶೇಷ ಸರ್ ಈ ಸಸಿದು?
ಸರ್, ಅದು ಇದರ ವಿಶೇಷ ಅಂದ್ರೆ ಕೇಸರ ಒಳ್ಳೆ ಒಂದು ತಳಿ ಅಂತೇಳಿ ಗೊತ್ತಾಯ್ತು ಸರ್.
ಹ್ಮ್.
ಮಾಮರ ತೋಟದಲ್ಲಿ ಇದ್ದ ಅವರೇ ಸಸಿ ಮಾಡಿ ಕೊಟ್ಟದ್ದಿದೆ ಸರ್. ಇದು ಅವರು ಸಸಿನೇ ಇದು ಸರ್, ಗೋಟಿ ಕಟ್ಟಿಸಿದ್ದೆ ಸರ್.
ಹ್ಮ್ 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 ಹ್ಮ್. ಸರ್, ಸಸಿ ನಾಟಿ ಮಾಡ್ಬೇಕಾದ್ರೆ ಆ, ಏನೇನು ಉಪಚಾರ ಮಾಡಿರಿ?
ನಾವು ಸರ್ ಅದು ಗೋಟಿ ಕಟ್ಟ ಸಸಿ ಬಂದ ತಕ್ಷಣ ಸರ್ ನಾವು ಇದರ ಜೊತೆ ಫಸ್ಟ್ ಪಪಾಯಿ ಮಾಡ್ಕೊಂಡಿದ್ವಿ ಸರ್.
ಹ್ಮ್.
ಅದು ಒಂಬತ್ತು ತಿಂಗಳ ಬೆಳೆ ಸರ್. ಒಂಬತ್ತು ತಿಂಗಳಂದ್ರೆ ಹದಿನೆಂಟು ತಿಂಗಳವರೆಗೆ ನಡೀತದೆ ಸರ್. ಆವಾಗ ಮೂಮೆಂಟಿಗೆ ತಂದು ಅದು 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 ಸೆಂಟ್ರಲ್ಲಿ ಒಂದು ಪಪಾಯಿ ಕುಂದರ್ಸ್ಕೊಂಡ್ ಸರ್. ಈಗ ಗಿಡದಿಂದ ಗಿಡ ಎಂಟರಿಂದ ಎಂಟು ಆ ಸೆಂಟ್ರಲ್ಲಿ ಒಂದು ಪಪಾಯಿ ಕುಂದರ್ಸ್ಕೊಂಡಿದ್ವಿ ಸರ್.
ಹ್ಮ್ ಹ್ಮ್ ಹ್ಮ್.
ಇದು ಮೂರುವರೆ ನಾಲ್ಕು ವರ್ಷದ ಬೆಳೆ ಸರ್. ನಾನು ಈಗ ಫಸ್ಟ್ ಆಲ್ರೆಡಿ ಒಂದು ಬೆಳೆ ತೊಂದಿದ್ದೀನಿ ಸರ್.
ಹ್ಮ್.
ಒಂದು ಬೆಳೆ ಅಂತಂದ್ರೆ ಒಂದು ಹದಿನೆಂಟು ಲಕ್ಷ ತೊಂದಿದ್ದೀನಿ ಸರ್.
ಹ್ಮ್ ಹ್ಮ್ ಹ್ಮ್.
ಹಾ, ಒಂದು ಹತ್ತೆರಡು ಲಕ್ಷ ಇನ್ವೆಸ್ಟ್ ಮಾಡಿದ್ದೀನಿ ಸರ್. ಯಾಕಂತಂದ್ರೆ ಎರೆ ಮಣ್ಣಲ್ಲ ಸರ್ ಇದು, ಪ್ರತಿ ಒಂದು ಎಲ್ಲ ನೀಟಾಗಿ ನೀಟ್ನೆಸ್ ಆಗಿ ಮಾಡಿಸಿದ್ದಾರೆ ಸರ್ ಕೆಲಸ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್.
ಸರ್, ಇದು ಫಸ್ಟ್ ನಾವು ಬೆಡ್ ರೆಡಿ ಮಾಡ್ಕೊಂಡಿದ್ವಿ ಸರ್.
ಹ್ಮ್.
ಬೆಡ್ ರೆಡಿ ಮಾಡ್ಕೊಂಡು ಆಮೇಲೆ ಗುಂಡಿ ಹೊಡೆಸಿ ಕುರಿ ಗೊಬ್ಬರ ಹಾಕಿದ್ದೀನಿ ಸರ್.
ಹ್ಮ್ ಹ್ಮ್ ಹ್ಮ್.
ಜಾಸ್ತಿ ನಾನು ಈ ಹೊಲಕ್ಕೆ ಕುರಿ ಗೊಬ್ಬರ ಜಾಸ್ತಿ ಯೂಸ್ ಮಾಡ್ತಿದ್ದೀನಿ ಸರ್. ಆಮೇಲೆ ಸರ್ಕಾರಿ ಗೊಬ್ಬರ ಇದು ಮ್ಯಾಗ್ನೀಷಿಯಮು, ಪೊಟ್ಯಾಶಿಯಂ ಮತ್ತು ನಮ್ಮದು ಡಿ ಎ ಪಿ ಗೊಬ್ಬರ ಸರ್. ಅದು ಗಿಡಕ್ಕೆ ಅಂದ್ರೆ ಸರ್ ಒಂದು ಗುಂಡಿಗೆ ನೂರು ಗ್ರಾಮ್ ಡಿ ಎ ಪಿ, ಒಂದು ಫಿಫ್ಟಿ ಗ್ರಾಮ್ ಪೊಟ್ಯಾಶಿ ಮತ್ತು ಐವತ್ತು ಗ್ರಾಮ್ ಮ್ಯಾಗ್ನೀಷಿಯಮು, ಈ ತರ ನಾನು ಅದರ ಲೆಕ್ಕಕ್ಕೆ ಅಳತೆ ಪ್ರಮಾಣ ಪ್ರಕಾರ ಒಂದು ಗಿಡಕ್ಕೆ ಎಷ್ಟು ಎಲ್ಲಾ ಗಿಡಕ್ಕೂ ಪ್ರತಿ ಒಂದು ಗಿಡಕ್ಕೆ ಪ್ರತಿ ಒಂದು ಡೋಸ್ ಹೋಗ್ಬೇಕು, ಕರೆಕ್ಟ್ ಆಗಿ ಮೇಂಟೈನ್ ಆಗ್ಬೇಕು ಸರ್.
ಹ್ಮ್. ಪ್ರಮಾಣ ಬೇಕೋ. ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಆ ತರ ಎಲ್ಲಾ ತರಕ್ಕೂ ಎಲ್ಲಾ ಗುಂಡಿಗಿನೂ ಪ್ರತಿ ಆ, ಒಂದು ಗ್ರಾಮ ಕೂಡ ಹೆಚ್ಚಿಗೆ ಆಗ್ಲಾರ್ದಂಗ, ಅದಕ್ಕೆ ಹೆಚ್ಚು ಕಡಿಮೆ ಆಗ್ಲಾರ್ದಂಗ ಪ್ರತಿ ಒಂದು ಗಿಡಕ್ಕೆ ಕ- ಅಳತೆ ಮಾಡಿ ಅದು ಗೊಬ್ಬರ ಕೊಡ್ತಿದ್ದೀನಿ ಸರ್.
ಹೆಚ್ಚು ಕಮ್ಮಿ ಇಲ್ಲ. ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಆಮೇಲೆ ನೆಕ್ಸ್ಟ್ ಡ್ರಿಪ್ ಅಲ್ಲಿ ಕೊಟ್ಕೋತ ಹೋಗ್ತೀನಿ ಸರ್.
ಡ್ರಿಪ್ಪಲ್ಲಿ ಏನೇನು ಕೊಡ್ತೀರಿ ಸರ್?
ಡ್ರಿಪ್ ಅಲ್ಲಿ ಜೀರೋ ತ್ರೀ ಫಿಫ್ಟಿ ಫಿಫ್ಟಿ ಕೊಡ್ತಿದ್ದೀನಿ ಸರ್. ಹನ್ನೆರಡು ಅರವತ್ತು ಅರವತ್ತು ಬರುತ್ತೆ ಸರ್ ಡ್ರಿಪ್ ಅಲ್ಲಿ ಸದ್ದು ಈಗೆಲ್ಲ ಬಂದದ್ದು ಮ್ಯಾ ಹಾ, ನಾನು ಇಲ್ಲೇ
ಹ್ಮ್ ಹ್ಮ್ ಹ್ಮ್. ಇದೇ ಇಲ್ಲೇ ಎಲ್ಲ ಸ- ಇದು ಮಾಡ್ಕೊಂಡ್ರೆ ಸರ್ ವೆಂಚರ್?
ಸಿಸ್ಟಮ್.
ಡ್ರಮ್ ಅಲ್ಲಿ ಇದು ಮಾಡ್ಕೊಂಡು ಸರ್, ಅದು ಆ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಡ್ರಿಪ್ ಫರ್ಟಿಲೈಸರ್ ಇದು ಇದ್ರ ಇದರಿಂದ ಕೊಡ್ತೀನಿ ಸರ್, ಎಚ್ ಡಿ ಪಿ ಇಂದ.
ಹ್ಮ್ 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 ಸರ್, ಈಗ ಎಷ್ಟು ವರ್ಷದ ಗಿಡ ಸರ್ ಇದು?
ಸರ್ ಇದು ನಾಲ್ಕು ವರ್ಷದ ಗಿಡ ಸರ್. ಇದು ನಾಲ್ಕು ವರ್ಷದ
ನಾಲ್ಕು ವರ್ಷದ ಗಿಡ. ನಾಲ್ಕು ವರ್ಷದಲ್ಲಿ ಎಷ್ಟು ಕಟಾವ್ ಆಗ್ಯದ ಸರ್?
ಸರ್. ಇದು ಫಸ್ಟ್ ಕಟಾವು ನಾವು ಒಂದ್ಸಲ ತಗೋತೀನಿ ಸರ್. ಇದು ಎರಡನೇ ಬೆಳೆ ಸರ್. ಇದು ಎರಡನೇ ಬೆಳೆ ಸರ್.
ಎರಡನೇ ಬೆಳೆ. ಹ್ಮ್ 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 ಸರ್, ಮುಖ್ಯವಾಗಿ ಆ, ಈ ದಾಳಿಂಬೆ ಬೆಳೆಯಲ್ಲಿ ಏನೇನ್ ನಿಗಾ ವಹಿಸ್ಬೇಕಾಗ್ತದೆ?
ಹಾಂ ಸರ್. ಸರ್ ಇದರಲ್ಲಿ ಭಾಳ ಇದು ಸೂಕ್ಷ್ಮ ಬೆಳೆ ಸರ್ ಅದು.
ಹ್ಮ್ ಯಾವ್ಯಾವ ಹಂತದಲ್ಲಿ ಏನೇನು ಕ್ರಮಗಳು ತಗೊಳ್ಬೇಕಾಗ್ತದೆ?
ಹಾಂ ಸರ್, ಇದ್ರೆಲ್ಲ ಹೊಡೆದ ತಕ್ಷಣ ಸರ್ ಮುಟ್ಟು ರೋಗ ಅಂತ ಬರುತ್ತೆ ಸರ್, ಅದಕ್ಕೂ ಸ್ಪ್ರೇ ಮಾಡ್ಬೇಕಾಗತ್ತ.
ಹ್ಮ್ ಹ್ಮ್
ಪ್ರತಿ ಒಂದು ಹಂತ ಹಂತವಾಗಿ ಸರ್ ಅದು ಮಾರ್ಗದರ್ಶನ ಪ್ರಕಾರ ನಾನು ಸ್ಪ್ರೇ ಮಾಡ್ತಾ ಇರ್ತೀನಿ ಸರ್.
ಹ್ಮ್ ಹ್ಮ್
ಹಾಂ, ಫೋರ್ ಡೇಸ್ಗೆ ಒಂದ್ಸಲ ನಾನು ಸ್ಪ್ರೇ ಮಾಡಲೇಬೇಕಾಗತ್ತೆ ಸರ್.
ಹ್ಮ್ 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 ಜಾಸ್ತಿ ಕಾಡೋ ಸಮಸ್ಯೆ ಏನ್ ಸರ್ ಇದ್ರಾಗ?
ಹ್ಞೂ ಸರ್. ಇದಕ್ಕೆ ಜಾಸ್ತಿ ಬರುತ್ತೆ ಅಂತಂತಾರೆ ಸರ್. ಈಗ ನನ್ನಲ್ಲಿ ಸಮಸ್ಯೆ ಇಲ್ಲ, ಎಲ್ಲ ಕಡೆ ಅದು ಚುಕ್ಕಿ ರೋಗ ಅದು ಮತ್ತು ಕಾಯಿ ಸೀಳಿಕೆ ಅದು ಎಲ್ಲ ಬರ್ತದೆ ಅಂತಂದ್ರೆ ಸರ್.
ಹ್ಮ್ ಹ್ಮ್
ಇದು ನನ್ನ ತಾಲೂಕದಲ್ಲಿ ಇದು ಒಂದೇ ಪ್ಲಾಟ್ ಇದೆ ಸರ್. ಅದರಿಂದ ಸರಿಯಾಗಿ ನೋಡ್ಕೊಂಡು ಹೋಗೋದ್ರಿಂದ ಯಾವ ಸಮಸ್ಯೆ ಇಲ್ಲ, ಬಂದಿಲ್ಲ ಸರ್, ಬಂದಿಲ್ಲ.
ಸಮಸ್ಯೆ ಬಂದಿಲ್ಲ. ಹ್ಮ್ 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 ಸರ್, ಮೇಲ್ಗಡೆ ಶೇಡ್ ನೆಟ್ ಅನ್ನ ಹಾಕಿದಿರಿ, ಇದು ಕಾರಣ ಏನು ಮತ್ತೆ ಇದನ್ನ ಹಾಕಕ್ಕೆ ಒಂದ್ ಎಕರೆಗೆ ಎಷ್ಟು ಖರ್ಚು ಬರ್ತದೆ ಸರ್?
ಹಾ ಬಂದಿಲ್ಲ ಸರ್. ಸರ್ ಇದು ಮೇಲು ಶೆಡ್ನೆಟ್ ಹಾಕೋದಕ್ಕೆ ಒಂದು ಕಾರಣ ಇದೆ ಸರ್. ಮೋತ್ ಅಂತ ಒಂದು ಹುಳ ಬರುತ್ತೆ ಸರ್. ಅದು ಅದು ಹುಳ ಬಂದ ತಕ್ಷಣ ಸರ್ ಒಂದು ಕಾಯಿಗೆ ಒಂದು ಸಲ ಹೊಡೆದ್ರೆ ಸರ್ ಅದು ಕಾಯಿ ಉದುರಿ ಬಿಡುತ್ತೆ ಸರ್.
ಹ್ಮ್ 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 ಹ್ಮ್
ಅದ್ರ ಸಲುವಾಗಿ ಒಂದು ಕರೆಕ್ಟ್ ಆಗಿ ಮಾವರ ಸೊಲ್ಯೂಷನ್ ಅಂತ ಒಂದು ಪ್ಲಾನ್ ಮಾಡಿದ್ರು ಸರ್. ಇದಕ್ಕೆ ನೆಟ್ ಹಾಕಿದ್ರೆ ಚೆನ್ನಾಗಾಗುತ್ತೆ ಈ ಸದ್ದು, ಯಾಕಂದ್ರೆ ಮಳೆ ಗಿಳೆ ಅದೆಲ್ಲ ಜಾಸ್ತಿ ಅಲ್ಲ ಸರ್.
ಹ್ಮ್
ಅದು ನೆಟ್ ಹಾಕಿದ್ರಿಂದ ಅದು ಹುಳ ಬರಕ್ಕೆ ಚಾನ್ಸ್ ಇಲ್ಲ ಸರ್. ಅದು ಆ ಉಳಿದ ಸಲುವಾಗಿ ಸರ್ ಪ್ರತಿ ಎಕರೆ ಅಂತಂದ್ರೆ ಸರ್ ಇದು ನಾಲ್ಕು ಎಕರೆದಲ್ಲಿ ಒಂದು ಮೂರು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಖರ್ಚು ಮಾಡಿದ್ದೀನಿ ಸರ್.
ಹ್ಮ್ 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 ಮೂರ್ ಲಕ್ಷ ಎಂಬತ್ತು ಸಾವಿರ ಖರ್ಚು.
ಹಾ ನೆಟ್ಟಿಗೆ ಖರ್ಚು ಮಾಡಿದ್ದೀನಿ ಸರ್, ಮಾಡಿದ್ದೀನಿ ಸರ್.
ಹ್ಮ್ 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 ಈ ರೀತಿ ಮಾಡೋದ್ರಿಂದ ಸೇಫ್ಟಿ ಇರ್ತದೆ ನಮ್ಮ ಬೆಳೆ.
ಸೇಫ್ಟಿ ಇರುತ್ತೆ ಸರ್, ಒಳ್ಳೆ ಬೆಳೆ ಬರುತ್ತೆ ಮತ್ತು ಗಿಡಕ್ಕೆ ಒಂದು ತರ ಕಾಯಿ ಸೈನಿಂಗ್ ಇರುತ್ತೆ ಸರ್. ಇದರಿಂದ ಏನು ತೊಂದರೆ ಆಗಲ್ಲ ಸರ್.
ಡೈರೆಕ್ಟ್ ಸೂರ್ಯನ ಬ ಕಿರಣ ಬೀಳಲ್ಲ.
ಹಾ ಅದು ಎಷ್ಟು ಕ್ರಮೇಣವಾಗಿ ಎಷ್ಟು ಇರ್ಬೇಕು ಅಷ್ಟು ಬರುತ್ತೆ ಸರ್ ಗಿಡಕ್ಕೆ.
ಹಾ ಹ್ಮ್ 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 ಸರ್, ಈ ವರ್ಷ ಏನ್ ಎಕ್ಸ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ರಿ, ಎಷ್ಟು ಬರ್ಬೋದು ಅಂತ ಲೆಕ್ಕಾಚಾರ?
ಹ್ಮ್ ನೋಡಿ ಸರ್, ನಾವಂತೂ ಕಾಯಕದಲ್ಲಿ ಕೆಲಸ ಮಾಡಷ್ಟು ಮಾಡಿದೀವಿ, ಕೊಡೋದೆಲ್ಲ ದೇವರಿಗೆ ಸರ್. ನಾವೇನು ನಿಷ್ಠೆಯಿಂದ ಕೆಲಸ ಮಾಡ್ಬೇಕಷ್ಟೇ. ನಾವು ಏನ್ ಹೇಳ್ತಾರ ಸರ್, ನಮ್ಮ ಮೂಲಿ ಮನೆಯವ್ರು ಏನ್ ಹೇಳ್ತಾರ ಆ ತರ ನಾನು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಸರ್. ನಾನು ನಿರೀಕ್ಷೆ ಇಟ್ಟಿಲ್ಲ, ಆ ಫಸ್ಟ್ ಸಲನೂ ನಾನು ನಿರೀಕ್ಷೆ ಇಟ್ಟಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ನನ್ನಲ್ಲಿ ನನ್ನ ತೋಟದಲ್ಲಿ ನಾಲ್ಕು ಎಕರೆ ಒಂಬತ್ತು ಗುಂಟೆಯಲ್ಲಿ ಹದಿನೆಂಟು ನೂರು ಗಿಡ ಸರ್.
ಹ್ಮ್
ಅವಾಗ ನಾನು ಒಂದು ಗೆಸ್ಸನ್ನು ಮಾಡಿಲ್ಲ, ಅನಿಸಿಕೆನೂ ಮಾಡಿಲ್ಲ. ಅಂದ್ರೂ ಸರ್ ಒಂದು ಗಿಡಕ್ಕೆ ಹತ್ತು ಕೆಜಿ ಅವರೇಜ್ ಬಂದಿದೆ ಸರ್.
ಹ್ಮ್ ಹ್ಮ್
ಹದಿನೆಂಟು ನೂರು ಗಿಡದಲ್ಲಿ ಹದಿನೆಂಟು ಟನ್ ತೆಗೆದಿದ್ದೀನಿ ಸರ್.
ಫಸ್ಟ್ ಕ್ರಾಪ್.
ಹಾ ಫಸ್ಟ್ ಕ್ರಾಪ್ ತೆಗೆದಿದ್ದೀನಿ ಸರ್.
ಹ್ಮ್ ಹ್ಮ್
ಈ ಸತ್ತು ನೋಡ್ಬೇಕು ಸರ್ ನೆಕ್ಸ್ಟ್ ಎಷ್ಟು ಬರುತ್ತೆ ಅಂತ ಇಳುವರಿ ನಿರೀಕ್ಷೆ ಮಾಡಕ್ ಆಗಲ್ಲ ಸರ್.
ಹ್ಮ್ ಯಾಕಂದ್ರೆ ಗಿಡ ಬೆಳೆದಂಗೆಲ್ಲ ಇಳುವರಿ ಕೂಡ ಜಾಸ್ತಿ ಆಗ್ತದೆ ಸರ್.
ಜಾಸ್ತಿ ಆಗುತ್ತೆ ಸರ್, ಅಂದ್ರೆ ನಿರೀಕ್ಷೆ ಮಾಡಕ್ ಬರಲ್ಲ ಸರ್, ನಿರೀಕ್ಷೆ ಮಾಡಕ್ ಬರಲ್ಲ.
ಹ್ಮ್ Okay sir.
ಹೌನ್ ಸರ್.
ಸರ್, ನಮ್ಮ ಭಾಗದಲ್ಲಿ ಸಾಂಪ್ರದಾಯಿಕ ಪದ್ಧತಿಯಲ್ಲಿ ಹತ್ತಿ, ಮೆಣಸಿನಕಾಯಿ, ಜೋಳ, ತೊಗರಿ ಈ ರೀತಿ ಬೆಳೀತಾ ಬಂದಿದ್ದಾರೆ. ಆ, ನೀವು ಈ ಭಾಗದಲ್ಲಿ ಒಂದು ಹೊಸ ಬದಲಾವಣೆ ಅಂತಾನೆ ಹೇಳ್ಬೋದು. ಆ, ನಮ್ಮ ಭಾಗದ ರೈತರಿಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಿ?
ಸರ್ ನೋಡಿ, ನಂದು ಒಂದು ಆಸೆ ಇತ್ತು. ಇದರಲ್ಲಿ ನಾನು ಫಸ್ಟ್ ಸ್ಟಾರ್ಟಿಂಗ್ ಸರ್ ನನ್ನ ಭೂಮಿಯಲ್ಲಿ ಒಂದು ಐವತ್ತು ಸಾವಿರ ರೂಪಾಯಿ ಕೂಡ ಬೆಳೀತಿದ್ದಿಲ್ಲ.
ಆಕ್ಚುಲಿ ಐವತ್ತು ಸಾವಿರ ಕೂಡ ಬೆಳೀತಿದ್ದಿಲ್ಲ. ಇದು ಒಂದು ಗಾಡ್ ಗಿಫ್ಟ್ ಅನ್ಬೇಕು ಸರ್ ಇದು. ಅದು ನಮ್ಮ ಮಾವರ ಆಶೀರ್ವಾದ.
ಹ್ಮ್.
ಯಾಕಂತಂದ್ರೆ ಸರ್, ಇದರಲ್ಲಿ ನಾನು ಈ ಕನಸು ಕಂಡಿದ್ದೆ ಸರ್. ಆದ್ರೆ ನಾನು ನೋಡ್ತಿದ್ದೆ ಸರ್, ನಮ್ಮ ಮಾವರ ತೋಟ ನೋಡ್ತಿದ್ದೆ, ನಾನು ಒಂದಿನ ಬೆಳಿಬೇಕಲ್ಲ ಅಂತೇಳಿ ಒಂದು ಕನಸಿತ್ತು ಸರ್ ನಂದು. ಆ ಕನಸನ್ನು ಇವತ್ತು ನಮ್ಮ ಮಾವರು ನನಗೆ ನನಸು ಮಾಡಿದ್ದಾರೆ ಸರ್.
ನನ್ಸಾಗಿ.
ಯಾಕಂತಂದ್ರೆ ಇದರಲ್ಲಿ ನನಗೊಂದು ನಿರೀಕ್ಷೆ ಬಹಳ ಇತ್ತು ಸರ್. ಈ ನನ್ನ ಭೂಮಿಯಲ್ಲಿ ಈ ಹಣ್ಣು ಕಾಣ್ಬೇಕನ್ನೋ ಒಂದು ನನ್ನ ಗುರಿ ಇತ್ತು ಸರ್.
ಹ್ಮ್.
ಆ ಗುರಿ ಮುಟ್ಟಿದ್ದೀನಿ ಸರ್, ನಾನು ಮುಟ್ಟಿದ್ದೀನಿ. ಒಳ್ಳೆ ಫಲವತ್ತಾದ ಎಲ್ಲ ಆಶೀರ್ವಾದ ಇದೆ ಸರ್. ಒಳ್ಳೆ ಫಲವತ್ತಾದ ಮಣ್ಣಿನಲ್ಲಿ ಈ, ಈ ಭೂಮಿಯಲ್ಲಿ ಈ ತರ ಬರ್ಬೇಕಾದ್ರೆ ಒಂದು ದೇವರ ಆಶೀರ್ವಾದ ಸರ್, ದೇವರ ಆಶೀರ್ವಾದ
ಹೌದು. ಸರ್. ವಿಶೇಷವಾಗಿ ಹ್ಮ್ ಇಷ್ಟು ನಾಲ್ಕು ಎಕರೆ ಪ್ಲಾಟ್ನ ಒಬ್ರೇ ನೋಡ್ಕೊಂಡು ಹೋಗ್ತೀನಿ ಅಂತ ಹೇಳ್ತೀರಿ. ಆ, ಯಾವ ತರ ಮೇಂಟೈನ್ ಮಾಡ್ತೀರಿ ಸರ್ ನೀವು? ಡ್ಯೂಟಿ ಮಾಡ್ಕೊಂಡು ಈ ಬೆಳೆನು ನೋಡ್ಕೊಂಡು ಹೋಗಕ್ಕೆ ಯಾವ ತರ ಶೆಡ್ಯೂಲ್ ಇಟ್ಕೊಂಡಿದ್ರಿ?
ಸರ್. ನೋಡಿ, ನಂದು ಒನ್ not eight ನಾನು ಎಮರ್ಜೆನ್ಸಿಯಲ್ಲಿ ಜನಸೇವೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಅದರ ಜೊತೆನೇ ಸರ್ ನಂದು ಒಂದು ಏನಂತಂದ್ರೆ ಸರ್, ಶ್ರಮ ಯಾವುದೇ ಆಗಲಿ ನಾವು ಸ್ವಯಂ ನಾವು ಸ್ವಂತ ಕೆಲಸ ಮಾಡೋದೇ ಬೇರೆ, ಬೇರೆದವರಿಂದ ಮಾಡಿಸೋದು ಬೇರೆ ಸರ್.
ಹೌದು. ಹೌದು.
ನಂದು ಒಂದು ಇದೆ ಸರ್, ನಂದು ಒಂದು ಚಲನೆ ಇದೆ ಸರ್. ಪ್ರತಿ ಒಂದು ಮನಸ್ಸು ಕೊಟ್ಟು ನಾನು ಕೆಲಸ ಮಾಡ್ಬೇಕಂತ ಒಂದು ಆಯ್ಕೆ ಮಾಡ್ಕೊಂತಿದ್ದೀನಿ ಸರ್. ಇದರಲ್ಲಿ ಒಂದು ಒಳ್ಳೆ ಶ್ರಮ ಪಡಕತ್ತಿದ್ದೀನಿ ಸರ್. ಒಟ್ಟು ಒಟ್ಟು ಮಾಡೋದೊಂದು ಛಲ ಇದೆ ಸರ್. ಆ ಛಲದಿಂದ ನಾನು ಮಾಡ್ಕೊಂಡು ಹೋಗ್ತಿದ್ದೀನಿ ಸರ್.
ಟೈಮ್ ಯಾವ ತರ ಮ್ಯಾನೇಜ್ ಮಾಡ್ತೀರಿ ಸರ್ ಅದಕ್ಕೆ ಇದಕ್ಕೂ?
ಟೈಮ್ ಅಲ್ಲಕ್ಕೇನು ಸರ್, ನಂದು ಒಂದು ವೇಳೆ ಡೇ ಡ್ಯೂಟಿ ಇತ್ತಂತ ತಿಳ್ಕೊಳ್ಳಿ ಸರ್.
ಹ್ಮ್.
ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಐದು ಗಂಟೆಗೆ ನಾನು ಅಲಾರಾಮ್ ಇಟ್ಟು ಆರು ಗಂಟೆಗೆ ಬಂದು ಏಳುವರೆ ತನಕ ನಾನು ಸ್ಪ್ರೇ ಮಾಡಿ ಮತ್ತು ನಾನು ಎಂಟು ಗಂಟೆಗೆ ನಾನು ಡ್ಯೂಟಿಗೆ ಹೋಗ್ತಿದ್ದೀನಿ ಸರ್.
ಹ್ಮ್ ಹ್ಮ್ ಹ್ಮ್.
ಒಂದು ವೇಳೆ ನೈಟ್ ಡ್ಯೂಟಿ ಇತ್ತಂತ ತಿಳ್ಕೊಳ್ಳಿ ಸರ್, ಬೆಳಗ್ಗೆ ಒಂದಿನ ಫುಲ್ ಹೊಲದಲ್ಲೇ ಸ್ಪೆಂಡ್ ಮಾಡ್ತಿದ್ದೀನಿ ಸರ್.
ಹ್ಮ್ ಹ್ಮ್.
ಪ್ರತಿ ನಾನು ಒಂದು ನಿಮಿಷನೂ ನಾನು ವೇಸ್ಟ್ ಮಾಡಲ್ಲ ಸರ್.
ವೇಸ್ಟ್ ಮಾಡೋದಿಲ್ಲ.
ಯಾಕಂತಂದ್ರೆ ನಂದು ಇದನ್ನೇ ಇದೆ ಇಲ್ಲಿ ಇದೆ ಸರ್.
ನಿಮ್ ಹ್ಮ್.
ಡ್ಯೂಟಿ ಮುಗಿದ ತಕ್ಷಣ ಸರ್ ನನ್ನ ಹೊಲ ಸರ್.
ಹ್ಮ್.
ಹಾಂ ಸರ್, ಪ್ರತಿ ಒಂದು ಹೊಲದಲ್ಲಿ ಇವತ್ತಿಗೆ ಯಾವ ಲೇಬರ್ಸ್ ಇಲ್ಲ ಸರ್. ಪ್ರತಿ ಸ್ಪ್ರೇನು ನಾನೇ ಮಾಡ್ತಿದ್ದೀನಿ. ಎಲ್ಲನೂ ಟೈಮ್ ಕೆಲವೊಂದು ಸಣ್ಣ ಪುಟ್ಟ ಕೆಲಸ ಇದ್ದರೆ ಲೇಬರ್ ಹಚ್ಚಿ ನಾನು ಕೆಲಸ ಮಾಡ್ಕೊತಿದ್ದೀನಿ ಸರ್.
ಹ್ಮ್. ಸರ್, ವಿಶೇಷವಾಗಿ ಈ ಭಾಗದಲ್ಲಿ ಆ, ಧೈರ್ಯ ಮಾಡಿ ಈ ಕೆಲಸನ ಶುರು ಮಾಡಿದ್ರಿ ನೀವು. ಆ, ರೈತರು ಏನೇ ಮಾಡ್ಬೇಕಾದ್ರೂ ವೈಜ್ಞಾನಿಕ ಹ್ಮ್, ಸಲಹೆಗಳು ಮುಖ್ಯ ಆಗ್ತವೆ. ಯಾಕಂದ್ರೆ ಆ, ವಾತಾವರಣ ಯಾವ ಟೈಮಲ್ಲಿ ಯಾವ ರೀತಿ ಇರುತ್ತೋ ಗೊತ್ತಿಲ್ಲ. ಹಾಗಾಗಿ ವಿಜ್ಞಾನಿಗಳ ಸಹಕಾರ ಕೂಡ ಬೇಕಾಗ್ತದೆ. ನೀವು ಯಾವ ತರ ಸಹಕಾರ ಪಡ್ಕೊಂಡ್ರಿ ಸರ್?
ಸರ್ ನೋಡ್ರಿ, ನಮಗಿಲ್ಲಿ ಹತ್ತಿರದಲ್ಲಿ ಕೆ ವಿ ಕೆ ರದ್ದೆವಾಡಿಗೆ ಅಂತೇಳಿ ಇದೆ ಸರ್.
ಹ್ಮ್ ಸರ್.
ನನಗೆ ಭಾಳ ಹತ್ತಿರ ಸರ್ ಅದು, ಹತ್ತರಿಂದ ಹನ್ನೆರಡು ಕಿಲೋಮೀಟರ್ ಸರ್.
ಹ್ಮ್ ಹ್ಮ್.
ಕೆಲವೊಂದು ಟೈಮ್ ನಾನು ವಿಜ್ಞಾನಿಗಳಿಗೆ ಕೇಳ್ತಿದ್ದೀನಿ ಸರ್, ಡಾಕ್ಟರ್ ಚೇತನ್ ಸರ್ ಅಂತವ್ರು ಇದ್ದಾರೆ ಸರ್, ಅವ್ರ ಸಲಹೆಯನ್ನು ಕೇಳ್ಕೊತಿದ್ದೀನಿ.
ಹ್ಮ್.
ಕೆಲವೊಂದು ವಾತಾವರಣ ಹೆಂಗಿದೆ ಅಂತೇಳಿ ನಾನು ಸ್ಪ್ರೇ ಮಾಡ್ಬೇಕಾದ್ರೆ ಸರ್, ನಾಳೆ ವಾತಾವರಣ ಹೆಂಗೆ, ಮಳೆ ಬರುತ್ತೆ ಏನು, ಕೆಲವೊಂದು ಟೈಮ್ ವಿಚಾರ ಸರ್ ಅವ್ರ ಸಜೆಷನ್ ಇದೆ ಸರ್.
ಹ್ಮ್.
ಕೆಲವ ಮತ್ತು ಕೆ ವಿ ಕೆ ರದ್ದೆವಾಡಿಗೆ ಅಂತ ಗುಲ್ಬರ್ಗನೂ ನಮಗೆ ನಿಯರೆಸ್ಟ್ ಇದೆ ಸರ್.
ಹ್ಮ್ ರೀ.
ಅಲ್ಲಿ ವಿಜ್ಞಾನಿಗಳನ್ನು ನನಗೆ ಸಲಹೆ ಕೊಡ್ತಾರೆ ಸರ್. ಕೆಲವೊಂದು ಏನೇ ನನಗೆ ಇದೆ ಇದ್ರು ಸರ್, ಈ ತರ ಇದೆ, ಈ ತರ ಬೆಳೆ ಇದೆ, ಇದಕ್ಕೆ ಮತ್ತೆ ಪರಿಪೂರ್ಣವಾಗಿ ಅನುಭವಿಸ್ತಾರೆ ಅಂತಂದ್ರೆ ನಮ್ಮ ಮಾವನವ್ರು ಸರ್, ಭೀಮರಾ ಮೂಲಿ ಮೂಲಿಮನಿ ಅವರು ಸರ್.
ಹ್ಮ್. ಹ್ಮ್ ಹ್ಮ್.
ಅವ್ರು ಯಾಕಂದ್ರೆ ಪ್ರತಿಯೊಂದೂ ಸರ್ ಅವ್ರ ಸಲಹೆ, ನನ್ನ ಸಲಹೆಗೆ ಕೊರತೆ ಇಲ್ಲ ಸರ್, ನನಗೆ ಯಾವುದು ಕೊರತೆ ಇಲ್ಲ ಸರ್ ಸಲಹೆಗೆ. ನನಗೆ ಪ್ರತಿ ಆ ನನಗೆ ಏನದ ಕೆಲಸ ಮಾಡೋದು ಅಷ್ಟೇ ಸರ್.
ದುಡಿಬೇಕು ಒಟ್ನಲ್ಲಿ. ಹ್ಮ್.
ನಿನಗೆ ಹಿಂಗಾಯ್ತು ಒಂದು ಫೋಟೋ ಹೊಡೆದು ವಾಟ್ಸಪ್ ಹಾಕಿದ್ರೆ ನನಗೆಲ್ಲಾನು ಅಲ್ಲಿ ತಿಳಿ ಫೋನಲ್ಲೇ ಹೇಳ್ತಾರೆ ಸರ್, ಈ ತರ ನಾಳೆ ಈ ಈ ಸ್ಪ್ರೇ ಮಾಡ್ಬೇಕು, ಇದು ಮಾಡ್ಬೇಕು, ಎಲ್ಲಾ ತರದಿಂದ ನನಗೊಂಥರ ಅನುಕೂಲ ಇದೆ ಸರ್, ಅನುಕೂಲ ಇದೆ ಸರ್, ಎಲ್ಲ ತರ ಅನುಕೂಲ.
ಹ್ಮ್ ಹ್ಮ್. ಅನುಕೂಲ ಆಗಿದೆ. ಹ್ಮ್.
ಅದರಿಂದ ಏನು ಕೊರತೆ ಇಲ್ಲ ಸರ್ ನನಗೆ. ಪ್ರತಿ ಒಂದನ್ನು ನಾನು ಗಿಡ ನೋಡಿ ನಾನು ಈ ತರ ಈ ಒಂದು ಗಿಡ ಹಿಂಗಾಗಿದೆ, ಇದು ಹೆಂಗ್ ಮಾಡ್ಬೇಕಂತೇಳಿ ಆ ಕೆ ವಿ ಕೆ ರದ್ದವಾಡಿಗೆ ಚೇತನ್ ಸರ್ ಅವ್ರಿಗಿನೂ ನಾನು ಕೇಳ್ತೀನಿ, ನಮ್ಮ ಮಾವನವ್ರ ಮೂಲಿ ಮನೆಯವ್ರಿಗೂ ಕೇಳ್ತೀನಿ. ಪ್ರತಿ ಒಂದನ್ನು ಸರ್ ಪ್ರತಿ ತಿಂಗಳಲ್ಲಿ ನಮ್ಮ ವಿಸಿಟ್ನು ಮಾಡ್ತಾರೆ, ನಮ್ಮ ಅವ್ರು ಬರ್ತಾರೆ ಸರ್ ತೋಟ ನೋಡಿ.
ಹ್ಮ್.
ನನಗೆ ಅದ್ರದ್ದು ಕೊರತೆ ಇಲ್ಲ ಸರ್. ವಿಜ್ಞಾನಿಗಳಿಗೂ ನಾನು ಹಂಗೆ ಕೇಳ್ತಾ ಇರ್ತೀನಿ ಸರ್ ನಾನು.
ಓಕೆ ಸರ್, ತುಂಬಾ ತುಂಬಾ ಧನ್ಯವಾದಗಳು ಸರ್.
ಸರ್ ನಮಸ್ಕಾರ. ನಮಸ್ಕಾರ.
ನೋಡಿದ್ರಲ್ಲ ರೈತ ಬಾಂಧವ್ರೆ, ನಮ್ಮ ಭಾಗದ ರೈತ, ವಿಶೇಷವಾದಂತ ರೈತ, ಪಾರ್ಟ್ ಟೈಮ್ ರೈತ ಅಂತಾನು ಹೇಳ್ಬೋದು. ಯಾಕಂದ್ರೆ ಇವರು ಮಾಡ್ತಿರೋದು ಆಂಬುಲೆನ್ಸ್ ಡ್ಯೂಟಿ. ಆಂಬುಲೆನ್ಸ್ ಡ್ಯೂಟಿನ ಮಾಡ್ಕೊಂಡು ಜೊತೆಗೆ ಕೃಷಿನೂ ಮಾಡ್ತಾ ಇದ್ದಾರೆ. ನನ್ಗೆ ತುಂಬಾ ಖುಷಿ ಆಗ್ತದೆ. ಆ ಅಷ್ಟಲ್ಲದೆ ಕೆಲವೊಬ್ರು ಹೇಳ್ತಿರ್ತಾರೆ, ಅವ್ರು ಯಾವ ಡ್ಯೂಟಿ ಮಾಡಿದ್ರೇನು ಕೆಲ್ಸದವ್ರನ್ನ ಇಟ್ಟಿರ್ತಾರೆ, ಕೆಲ್ಸದವ್ರು ಮೇಂಟೈನ್ ಮಾಡ್ಕೊಂಡು ಹೋಗ್ತಾರೆ ಅಂತ. ಆದ್ರೆ ತೋಟ ಮೇಂಟೈನ್ ಮಾಡೋದು ಇವರೇ, ಆಂಬುಲೆನ್ಸ್ ನಡ್ಸೋದು ಇವರೇ. ಇದು ವಿಶೇಷ ಅಂತ ಹೇಳ್ಬೋದು. ಆ ಯ- ಪ್ರತಿಯೊಂದಕ್ಕೂ ಆಸಕ್ತಿ ಬೇಕು. ಆಸಕ್ತಿ ಇದ್ರೆ ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು ಅನ್ನೋದಕ್ಕೆ ಸರ್ ಅವರೇ ನಿದರ್ಶನ. ಆ ಈ ರೀತಿಯಾಗಿ ನಮ್ಮ ಭಾಗದಲ್ಲಿ ಈ- ಇಂಥ ಅದ್ಭುತವಾದಂತ ಬೆಳೆನ ಬೆಳೆದು ನಿಲ್ಸಿದ್ದಾರೆ. ಅದನ್ನ ನೋಡಿ ನಮ್ಗೆ ತುಂಬಾ ಹೆಮ್ಮೆ ಆಗ್ತಾ ಇದೆ. ಇಂಥ ವಿಶೇಷ ಆ, ರೈತರನ್ನ ಆ, ಇನ್ನೂ ಹೆಚ್ಚಿನ ಪ್ರೋತ್ಸಾಹ ನೀಡಬೇಕು. ಆ ಇವರಿಗೆ ಇದರಲ್ಲಿ ಇನ್ನೂ ಅಭಿವೃದ್ಧಿ ಹೊಂದ್ಲಿ ಅಂತ ಹೇಳ್ತಾ, ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.